ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಮೂಡಣ ಬಾಗಿಲು ಮುಳುಬಾಗಿಲು. ಮುಳುಬಾಗಿಲು ನಗರಕ್ಕೆ ಹೊಂದಿಕೊಂಡಿರುವ ಸಿದ್ಧಾರ್ಥನಗರ ಕಸಬಾ ಹೋಬಳಿ ವ್ಯಾಪ್ತಿಯ ಹಳೆಯ ಸರ್ವೆ ನಂಬರ್ ಏಳುನೂರ ಹನ್ನೊಂದು ಹಾಗೂ ಹೊಸ ಸರ್ವೆ ನಂಬರ್ ಎಂಟುನೂರ ಹದಿನೇಳರಲ್ಲಿ ಕಳೆದ ಸುಮಾರು ಇಪ್ಪತ್ತು ವರ್ಷಗಳಿಂದ ನಿವೇಶನ ರಹಿತ ಬಡ ದಲಿತ ಕುಟುಂಬಗಳು ವಾಸವಾಗಿದ್ದು, ತಾವು ವಾಸವಾಗಿರುವ ಜಾಗಕ್ಕೆ ಸಂಬಂಧಿಸಿದಂತೆ ಹಕ್ಕುಪತ್ರಗಳನ್ನು ಪಡೆಯಲು ಹಲವಾರು ವರ್ಷಗಳಿಂದ ಹೋರಾಟಗಳನ್ನು ಮಾಡುತ್ತಾ ಬರುತ್ತಿದ್ದು, ಅಸಹಾಯಕ ಬಡ ಸಿದ್ಧಾರ್ಥ ನಗರದ ವಾಸಿಗಳಿಗೆ ಯಾವುದೇ ಸರ್ಕಾರವಾಗಲಿ ಅಧಿಕಾರ ವರ್ಗ ಆಗಲಿ ನೆರವಿಗೆ ಬಾರದೇ ಇದ್ದು, ನಿವೇಶನ ರಹಿತ ಸಿದ್ಧಾರ್ಥ ನಗರದ ವಾಸಿಗಳ ಶಾಶ್ವತ ನೆಲೆಗಾಗಿ ಹಕ್ಕುಪತ್ರಗಳನ್ನು ವಿತರಿಸಬೇಕೆಂದು ತಾಲೂಕು ದಂಡಾಧಿಕಾರಿಗಳು ಗೀತಾ ಮೇಡಂ ರವರಲ್ಲಿ ದಲಿತ ಮುಖಂಡರಾದ ಡಿಎಸ್ಎಸ್ ಸಿ ಈರಪ್ಪ, ದಲಿತ ಸಂಘರ್ಷ ಸಮಿತಿ ಸಂಯೋಜಕ, ಜಿಲ್ಲಾ ಸಹ ಸಂಯೋಜಕರು ಕೀಲವಳಲಿ ಸತೀಶ್, ಕಪ್ಪಲಮಡುಗು ಕೆಎಚ್ ವೆಂಕಟರಮಣ, ಕೃಷ್ಣಪ್ಪ, ವೇಣುಗೋಪಾಲ್, ಮಂಜುಳಾ, ಗೌರಮ್ಮ, ಪ್ರೇಮ, ಮನೋ, ಜಯಮ್ಮ ಸೇರಿದಂತೆ ಸಿದ್ಧಾರ್ಥ ನಗರದ ಹಲವು ವಾಸಿಗಳು ತಮ್ಮ ನೋವನ್ನು ತಿಳಿಸುವ ಮೂಲಕ ಹಕ್ಕುಪತ್ರಗಳಿಗಾಗಿ ಮನವಿಯನ್ನು ಸಲ್ಲಿಸಿದರು.
ಮೇಡಮ್, ಅದು ಎಸ್ ಸಿ ಮತ್ತು ಸಿದ್ಧಾರ್ಥನಗರ ಅಂತ ಇದೆಯಲ್ಲ, ಇಲ್ಲಿ ಸುಮಾರು ಇಪ್ಪತ್ತು ವರ್ಷದಿಂದ ಅಲ್ಲಿ ಮನೆಗಳನ್ನು ಕಟ್ಕೊಂಡು ವಾಸ ಸರ್ಕಾರಿ ಜಾಗ ಚೆನ್ನಾಗಿ ಜನ ಈಗ ಹೊಸ ನಂಬರ್ ಬಂದು ಎಂಟುನೂರ ಹದಿನೇಳು ಆಗಿದೆ. ಅದು ಫಸ್ಟು ಖಾಸಗಿ ನೇಮಕ ಸಿಮೆಂಟ್ ಸಿಮೆಂಟ್ ಕಾರ್ಖಾನೆ ಅಂತ ಒಂದು ಮಂಜೂರಾಗಿತ್ತು.
ಹ್ಮ್
ಅವರು ಅದನ್ನು ಇಂಪ್ಲಿಮೆಂಟ್ ಮಾಡಿಲ್ಲ ಅಂತ ಡಿ ಸಿ ಅವರು ಅದನ್ನು ರದ್ದು ಮಾಡಿ ಈಗ ಸರ್ಕಾರದ ಆದೇಶ ಮಾಡಿದ್ದಾರೆ.
ಹ್ಮ್
ಸರ್ಕಾರದ ಇದೆ. ಅದರಲ್ಲಿ ಕೂಡ ನೈಂಟಿ ಫೋರ್ ಸಿಯಲ್ಲಿ ಅರ್ಜಿಗಳನ್ನು ಕೂಡ ಕೆಲವರೆಲ್ಲ ಹಾಕಿದ್ದಾರೆ.
ಅದು ನಗರಸಭೆ ವ್ಯಾಪ್ತಿಗೆ ಬರುತ್ತಲ್ಲ, Ninety four C C.
ಹೌದು ಮೇಡಮ್. ಹಾಂ, ನೈಂಟಿ ಫೋರ್ ಸಿ ರೆವಿನ್ಯೂ ಲ್ಯಾಂಡ್
ಮೂರು ಕಿಲೋಮೀಟರ್ ಒಳಗಡೆ ಇನ್ನೂ ಕಡಿಮೆ ಇದೆ, ಮೂರು ಕಿಲೋಮೀಟರ್ಗಿಂತಲೂ ಕಡಿಮೆ ಇದೆ.
ಕಡಿಮೆನೇ ಮೇಡಮ್.
ಟೌನ್ಗೆ ಅಟ್ಯಾಚ್ಡ್ ಅಲ್ವಾ?
ರೂರಲ್ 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 ಗ್ರಾಮ ಮೇಡಮ್, ರೂರಲ್ ರೂರಲ್ ಗ್ರಾಮ.
ಸಿ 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 ಬರುತ್ತೆ, ನಗರಸಭೆ ವ್ಯಾಪ್ತಿನೇ.
ಹಾಂ, ರೂರಲ್ ಗ್ರಾಮ.
ಹಾಂ
ಅದಕ್ಕೆ ಈಗ ಸರ್ಕಾರ ಏನೋ ಒಂದು ಆದೇಶ ಮಾಡಿದೆ ಮೊನ್ನೆ ಎಲ್ಲ ಕೂಡ.
ಹ್ಮ್
ಈಗ ನಗರಸಭೆ ಮಹಾ ನಗರ ಪಾಲಿಕೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಏನು ಸರ್ಕಾರ ಇದರಲ್ಲಿ ಏನೋ ನಾವು ಬಡವರು ಮನೆಗಳು ಕಟ್ಟಲಿಕ್ಕೆ ಸವಲತ್ತನ್ನು ಇದು ಮಾಡಬೇಕು.
ಹ್ಮ್
ಅದಕ್ಕಾಗಿ ಅದನ್ನು ತಾವು ಒಂದು ಸ್ವಲ್ಪ ಪರಿಶೀಲನೆ ಮಾಡಿ ಆಲ್ರೆಡಿ ಒಂದು ಇಪ್ಪತ್ತೊಂದು ವರ್ಷ ಹೋರಾಟ ಮಾಡಿ ಅದನ್ನು ಸರ್ಕಾರಕ್ಕೆ ಕೋರ್ಟ್ ಮುಖಾಂತರ ಹೋರಾಟ ಮಾಡಿ ನಾವೇ ತಗೊಂತೀವಿ ಸರ್ಕಾರಕ್ಕೆ ಅದನ್ನು.
ಹ್ಮ್ ಹ್ಮ್
ಹಾಗಾಗಿ ಅದನ್ನು ತಾವು ಜಿಲ್ಲಾಧಿಕಾರಿಗಳು
ನೀವು ಅರ್ಜಿಗಳೇನಾದರೂ ಹಾಕಿದ್ದೀರಾ?
ಹಾಕಿದ್ದೀವಿ. ಎಲ್ಲ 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 ಅರ್ಜಿಗಳು ಹಾಕಿದ್ದಾರೆ.
ಹಾಂ,
ಎಲ್ಲರೂ ನೈಂಟಿ ಫೋರ್ ಸಿ ಅರ್ಜಿಗಳೆಲ್ಲ ಹಾಕಿದ್ದಾರೆ. ಕೆಲವರು ಕೆಲವರು ಅರ್ಜಿಗಳನ್ನು ಸೇರಿಸ್ಕೊಂಡಿದ್ದಾರೆ.
ಇಲ್ಲ, ಇವೆಲ್ಲ ಅವೇನಾ?
ಎಲ್ಲ ಎಲ್ಲ.
ಈಗಾಗಲೇ ಒಂದ್ಸಲ ರಿಪ್ರೆಸೆಂಟೇಷನ್ ಕೂಡ ಕೊಟ್ಟಿದ್ದಾರೆ, ಎಲ್ಲ ಕೂಡ
ಕೊಟ್ಟಿದ್ದೀವಿ ಮೇಡಮ್.
ಅದು ಇದೆಲ್ಲ ಕೂಡ ಮಾಡಿದ್ದಾರೆ.
ಅವೆಲ್ಲ ಜೆರಾಕ್ಸ್ ಮಾಡ್ಕೊಂಡು
ಎಲ್ಲ ಎಲ್ಲ ಸೆಟ್ ಮಾಡಿ ಮೇಡಮ್, ಎಲ್ಲ
ಫೈಲ್ ತಂದ್ಕೊಡ್ತೀನಿ ಮೇಡಮ್ ಎಲ್ಲ.
ನಾನು ಮಾತಾಡ್ತೀನಿ ರೀ, ಇದು ನಗರಸಭೆ ವ್ಯಾಪ್ತಿಗೆ ಬರ್ತದಾ ಅಂತ.
ಅಲ್ಲಿ ಕೇಳಿದ್ರೆ ನಿಮ್ಮ ಮೇಲೆ ಹೇಳ್ತಾರೆ ಮೇಡಮ್, ನಗರಸಭೆ ಹ್ಞೂ ನಮಗೆ ಬರೋಲ್ಲ, ಸಾಹೇಬ್ರು ನೋಡಬೇಕು ಅಂತ.
ಹ್ಞೂ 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 ಆ ಟೈಮ್ ಲಿಮಿಟಲ್ಲಿ ಹಾಕಿದ್ದೀರಾ ಎಲ್ಲನೂ?
ಹ್ಞೂ, ಎಲ್ಲ
ಎಲ್ಲ ಎಲ್ಲ ಅದೆಲ್ಲ ಹಾಕಿದ್ದಾರೆ ಮೇಡಮ್.
ಎಲ್ಲ ಹಾಕಿದ್ದೀವಿ ಮೇಡಮ್.
ಇಪ್ಪತ್ತೆರಡು ಮಾರ್ಚ್. ಸರಿ ಸರಿ ಆಯಿತು, ನಾನು ಪರಿಶೀಲನೆ ಮಾಡ್ತೀನಿ ರೀ. ಹಾಂ,
ಇಲ್ಲ, ಗೋಡೆ ಮಾಡಿ.
ಫೋಟೋ ಕೊಟ್ಟು ಫೋಟೋ ಕೊಟ್ಟು
ಎಷ್ಟು ಮನೆಗಳಿದಾವಲ್ಲಿ?
ಸುಮಾರು ಎಂಬತ್ತು ಮನೆ, ಎಂಬತ್ತೈದು ಮನೆ ಇದೆ.
ಎಂಬತ್ತು ಮನೆ ಇದೆಯಾ?
ಒಂಬತ್ತು ಮನೆ ಎಂಬತ್ತು ಮನೆ
ಆಯಿತು, ನಾನು ಪರಿಶೀಲನೆ ಮಾಡ್ತೀನಿ ಈಗ. ಹಾಂ, ಪರಿಶೀಲನೆ ಮಾಡಿ ಆದಷ್ಟು ಬೇಗ.
ಒಬ್ರು ಲಿಸ್ಟ್ ಹಾಕೊಂಡಿದ್ದು ಮೇಡಮ್. ಎ ಸಿ ಮೇಡಮ್ನೇ ಬಂದು ಮನೆಗೆ ಕಟ್ಕೊಡು ಅಂತೇಳಿ ಅವರು ಚೀಟಿ ಬರೆದು ಚೀಟಿಗಳು ಹಾಕ್ಕೊಂಡು ಆಲಲ್ಲಿ
ಹೌದು.
ಮನೆ ಕಟ್ಕೊಂಡಿದ್ದಾ?
ಮನೆ ಮನೆ ಕಟ್ಕೊಂಡಿದ್ದಾರೆ ಮೇಡಮ್.
ಸರಿ ಆಯಿತು, ನಾನು ಪರಿಶೀಲನೆ ಮಾಡಿ ತಿಳಿಸ್ತೀನಿ. ಹಾಂ, ಕ್ರಮ ತಗೊಳ್ತೀನಿ.
ಹಾಂ.